ನಮಸ್ಕಾರ, the deep ಡೈವ್ಗೆ ಸ್ವಾಗತ. ಗಾಯತ್ರಿ ಮಂತ್ರ ನಾವೆಲ್ಲ ಕೇಳಿರ್ತೀವಿ, ಬಹುಶಃ ಜಪನೂ ಮಾಡಿರ್ತೀವಿ. ಸಾಮಾನ್ಯವಾಗಿ ಆ, ಸೂರ್ಯನಿಗೆ ಮಾಡುವ ಪ್ರಾರ್ಥನೆ ಅಂತ ಒಂದು ತಿಳುವಳಿಕೆ ಇದೆ ಅಲ್ಲ? ಆದ್ರೆ ಅದರ ಒಂದೊಂದು ಪದದ ಹಿಂದೆ ಇನ್ನೂ ಆಳವಾದ ಅರ್ಥಗಳು ಇರ್ಬಹುದಾ? ಇವತ್ತು ಆ ಬಗ್ಗೆ ಸ್ವಲ್ಪ ನೋಡೋಣ.
ಹೌದು, ನಮಸ್ಕಾರ. ಖಂಡಿತವಾಗಿಯೂ ಇದೆ. ಆ, ವಿಶೇಷವಾಗಿ ನಾವು ಛಾಂದೋಗ್ಯ ಮತ್ತು ಮಹಾನಾರಾಯಣ ಉಪನಿಷತ್ತುಗಳನ್ನು ನೋಡಿದಾಗ ವಿಜಯೇಂದ್ರ ರಾಮನಾಥ ಭಟ್ರು ತಮ್ಮ ವಿಶ್ಲೇಷಣೆಯಲ್ಲಿ ಒಂದು ಬಹಳ ವಿಶಿಷ್ಟವಾದ ಪರಿಕಲ್ಪನೆಯನ್ನ ಮುಂದಿಡ್ತಾರೆ. ಅದೇ ಷಟ್ಕುಕ್ಷಿ, ಅಂದ್ರೆ ಗಾಯತ್ರಿ ಮಂತ್ರಕ್ಕೆ ಸಂಬಂಧಪಟ್ಟ ಹಾಗೆ ಆರು ಭಗವದ್ರೂಪಗಳು ಅಂತ. ಇದು ಇದು ನಿಜಕ್ಕೂ ಆಳವಾದ ವಿಚಾರ.
ಆರು ರೂಪಗಳು, ಷಟ್ಕುಕ್ಷಿ. ಇದು ಕೇಳೋಕೆ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಅಂದ್ರೆ ಬರೀ ಒಬ್ಬ ದೇವತೆಯ ಸ್ತುತಿ ಅಲ್ಲ ಇದು, ಬದಲಿಗೆ ಆರು ಬೇರೆ ಬೇರೆ ರೂಪಗಳ ಒಂದು ಸಂಕೇತನ. ಹಾಗಾದ್ರೆ ಆ ಆರು ರೂಪಗಳು ಯಾವುವು? ಮಂತ್ರಕ್ಕೂ ಅವುಗಳಿಗೂ ಏನು ಸಂಬಂಧ? ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. ಆ ಆರು ರೂಪಗಳು ಅಂದ್ರೆ ಮೊದಲನೇದು ಸ್ವತಃ ಗಾಯತ್ರಿ ಅಂತಾರಲ್ಲ, ಆ ಸ್ತ್ರೀ ರೂಪ. ಎರಡನೇದು ಭೂತರೂಪ ಅಂತ ಕರೀತಾರೆ. ಅಂದ್ರೆ ಭಗವಂತನ ಎಲ್ಲ ಅವತಾರಗಳು, ದಶಾವತಾರಗಳು ಇತ್ಯಾದಿ ಅದೆಲ್ಲ ಸೇರಿ. ಮೂರನೇದು ವಾಕ್ರೂಪ, ಅಂದ್ರೆ ನಮ್ಮ ಮಾತಿನ ಶಕ್ತಿ ಇದೆಯಲ್ಲ, ಅದರಲ್ಲಿ ನೆಲೆಸಿರುವ ಒಂದು ದೈವಿ ರೂಪ.
ಓ, ನಮ್ಮ ಮಾತಾಡೋ ಶಕ್ತಿನಲ್ಲೂ ದೇವರ ರೂಪ ಇದೆಯಾ? ಇದು ಇದು ಅಸ್ತು ನನಗೆ. ಸರಿ, ಇನ್ನು ಮೂರು.
ಹ್ಮ್ ನಾಲ್ಕನೇದು ಪೃಥ್ವಿರೂಪ, ಅಂದ್ರೆ ಈ ಭೂಮಿ ಇದೆಯಲ್ಲ, ಈ ಭೂಮಿಯಲ್ಲೇ ಇರುವ ಭಗವಂತನ ಒಂದು ಆಯಾಮ. ಐದನೇದು ಶರೀರ ರೂಪ, ಅಂದ್ರೆ ನಮ್ಮೆಲ್ಲರ ಪ್ರತಿಯೊಬ್ಬ ಜೀವಿಗಳ ಭೌತಿಕ ಶರೀರದಲ್ಲಿರೋ ದೈವಿಕ ಅಂಶ. ಮತ್ತು ಆರನೇದು ಹೃದಯ ರೂಪ, ಇದು ನಮ್ಮ ಹೃದಯದ ಒಳಗೆ, ನಮ್ಮ ಅಂತರಂಗದಲ್ಲಿ ನೆಲೆಸಿರೋ ಭಗವದ್ರೂಪ. ಹೀಗೆ ಈ ಆರು ರೂಪಗಳ ಮೂಲಕ ಆ ಭಗವಂತ ಎಲ್ಲೆಡೆ ಇದ್ದಾನೆ, ಹೊರಗಡೆನೂ ಹೌದು, ನಮ್ಮ ಒಳಗಡೆನೂ ಹೌದು ಅಂತ ಈ ಪರಿಕಲ್ಪನೆ ಹೇಳುತ್ತೆ.
ಓ, ಇದು ಇದು ಅದ್ಭುತವಾಗಿದೆ. ಆ, ಹಾಗಾದ್ರೆ ಗಾಯತ್ರಿ ಮಂತ್ರದ ಪದಗಳು ತತ್ಸವಿತುರ್ವರೇಣ್ಯಂ ಇತ್ಯಾದಿ ಇವು ಈ ಆರು ರೂಪಗಳನ್ನ ಹೇಗೆ ಸೂಚಿಸುತ್ತವೆ? ಸಾಮಾನ್ಯವಾಗಿ ನಾವು ಸೂರ್ಯನ ತೇಜಸ್ಸು, ಶ್ರೇಷ್ಠತೆ ಅಂತ ಅನ್ಕೋತೀವಲ್ಲ, ಈ ಆರು ರೂಪಗಳ ದೃಷ್ಟಿಯಿಂದ ನೋಡಿದ್ರೆ ಇದರ ಅರ್ಥ ಹೇಗೆ ಬದಲಾಗುತ್ತೆ?
ಹೌದು, ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇಲ್ಲೇ ನೋಡಿ ಇದರ ಸ್ವಾರಸ್ಯ ಇರೋದು. ಮಂತ್ರದ ಒಂದೊಂದು ಪದ ಇದೆಯಲ್ಲ, ಅದು ಈ ಆರು ರೂಪಗಳ ಒಂದೊಂದು ಗುಣಲಕ್ಷಣವನ್ನ ವರ್ಣಿಸುತ್ತೆ ಅಂತಾರೆ. ಉದಾಹರಣೆಗೆ ಮೊದಲನೇ ಪದ ತತ್. ತತ್ ಅಂದ್ರೆ ಅದು. ಇದು ಆ ಆರು ರೂಪಗಳು ಸಾರ್ವಕಾಲಿಕ ಅನ್ನೋದನ್ನ ಸೂಚಿಸುತ್ತೆ, ಕಾಲಕ್ಕೆ ಅತೀತವಾದದ್ದು, ಕಾಲತಃ ವ್ಯಾಪ್ತೆ ಅಂತಾರೆ.
ಓ.
ಓ, ಸಾರ್ವಕಾಲಿಕ ಅಂದ್ರೆ ಕೇವಲ ಸೂರ್ಯ ಮಾತ್ರ ಅಲ್ಲ, ಈ ಎಲ್ಲಾ ಆರು ರೂಪಗಳು, ಗಾಯತ್ರಿ, ಅವತಾರಗಳು, ವಾಕ್, ಪೃಥ್ವಿ, ಶರೀರ, ಹೃದಯ, ಇವೆಲ್ಲವೂ ಯಾವಾಗ್ಲೂ ಇವೆ ಅಂತ.
ನಿಖರವಾಗಿ ಹೌದು. ಆಮೇಲೆ ಸವಿತುಹು, ಇದು ಆ ಆರು ರೂಪಗಳ ಸೃಷ್ಟಿ ಮಾಡುವ ಶಕ್ತಿಯನ್ನ ತೋರಿಸುತ್ತೆ, ಶುದ್ಧ ಸೃಷ್ಟಿಯನ್ನ ತೋರಿಸುತ್ತೆ. ವರೇಣ್ಯಂ ಪದ, ಇದು ಅವುಗಳ ಶ್ರೇಷ್ಠತೆಯನ್ನ, ಅವು ಯಾಕೆ ಪೂಜೆಗೆ ಯೋಗ್ಯ ಅನ್ನೋದನ್ನ ಹೇಳುತ್ತೆ. ಅಂದ್ರೆ ಗುಣಗಳಿಂದ ಶ್ರೇಷ್ಠವಾದವು ಅಂತ.
ಸರಿ ಸರಿ, ಕಾಲಾತೀತ, ಸೃಷ್ಟಿಕರ್ತ ಮತ್ತೆ ಶ್ರೇಷ್ಠ. ಮುಂದಿಂದು ಭರ್ಗೋ ದೇವಸ್ಯ. ಇದರ ಅರ್ಥವೇನು ಈ ಹಿನ್ನೆಲೆಯಲ್ಲಿ?
ಹ್ಮ್ ಭರ್ಗಃ ಅಂದ್ರೆ ತೇಜಸ್ಸು. ಆದರೆ ಕೇವಲ ಬೆಳಕಲ್ಲ, ಜ್ಞಾನದ ತೇಜಸ್ಸು, ಜ್ಞಾನ ಸ್ವರೂಪ ಅಂತ. ದೇವಸ್ಯ ಅಂದ್ರೆ ಕ್ರೀಡಾಶೀಲತೆ, ಲೀಲೆ ಅಂತಾರಲ್ಲ ಹಾಗೆ, ಮತ್ತೆ ಎಲ್ಲರೊಳಗೆ ಎಲ್ಲದರೊಳಗೆ ಪ್ರವೇಶ ಮಾಡೋ ಸ್ವಭಾವ. ಈ ಎರಡು ಪದಗಳು ಸೇರಿ ಈ ಆರು ರೂಪಗಳು ಸುಮ್ಮನೆ ಸ್ಥಿರವಾಗಿಲ್ಲ, ಅವು ಚೈತನ್ಯದಿಂದ ಕೂಡಿವೆ, ಜ್ಞಾನಮಯವಾಗಿವೆ, ಜಗತ್ತಿನ ಜೊತೆ ಒಂದ್ ರೀತಿ ಲೀಲಾತ್ಮಕವಾಗಿ ಬೆರೆತಿವೆ ಮತ್ತು ಎಲ್ಲ ಕಡೆ ವ್ಯಾಪಿಸಿವೆ ಅಂತ ಹೇಳುತ್ತೆ. ಈಗ ಪೃಥ್ವಿ ರೂಪವನ್ನೇ ತಗೊಂಡ್ರೆ ಪ್ರಕೃತಿಯಲ್ಲಿಯೋ ಸೌಂದರ್ಯ, ಸೃಷ್ಟಿ, ಲಯ ಇದೆಲ್ಲ ಆ ದೈವಿ ಲೀಲೆ ಅಲ್ವಾ?
ಹೌದು ಹೌದು. ಅಂದ್ರೆ ಆ ರೂಪಗಳು ಬರೀ ಇರೋದಲ್ಲ, ಅವು ಕ್ರಿಯಾಶೀಲ, ಜ್ಞಾನಪೂರ್ಣ ಕೂಡ.
ಇದು ಇದು ಅರ್ಥ ಮಾಡ್ಕೊಳ್ಳೋಕೆ ಬೇರೆಯೇ ಆಯಾಮ ಕೊಡ್ತಿದೆ. ಸರಿ, ಧೀಮಹಿ.
ಧೀಮಹಿ ಅಂದ್ರೆ ಧ್ಯಾನಿಸುತ್ತೇವೆ. ಇದು ಸ್ಪಷ್ಟವಾಗಿ ಹೇಳುತ್ತೆ, ಈ ಆರು ರೂಪಗಳು ನಮ್ಮ ಧ್ಯಾನಕ್ಕೆ ಯೋಗ್ಯವಾದವು, ಧ್ಯೇಯ ವಸ್ತುಗಳು ಅಂತ. ಕೇವಲ ಯಾವುದೋ ಒಂದು ಬಾಹ್ಯ ಶಕ್ತಿಯಲ್ಲ, ನಮ್ಮ ಸುತ್ತ, ನಮ್ಮೊಳಗೆ ಈ ಆರು ವಿಧಗಳಲ್ಲಿ ವ್ಯಕ್ತವಾಗೋ ದೈವತ್ವವನ್ನೇ ನಾವು ಧ್ಯಾನಿಸ್ಬೇಕು ಅಂತ.
ಮತ್ತು ಕೊನೆಗೆ ಧಿಯೋ ಯೋನಃ ಪ್ರಚೋದಯಾತ್. ಇದರದ್ದೇನು ವಿಶೇಷ ಅರ್ಥ? ಆ ಇದರ ಅರ್ಥ ಯಾರು ನಮ್ಮ ಬುದ್ಧಿಯನ್ನ, ಅರಿವನ್ನ ಪ್ರೇರೇಪಿಸುತ್ತಾರೋ ಅಂತ. ಇದು ಈ ಆರು ರೂಪಗಳಿಂದ ನಮಗೆ ಆಗೋ ಅಂತಿಮ ಪ್ರಯೋಜನವನ್ನ ಹೇಳುತ್ತೆ. ಅವು ನಮ್ಮ ತಿಳುವಳಿಕೆಯನ್ನ, ನಮ್ಮ ಬುದ್ಧಿಯನ್ನ ಸರಿ ದಾರಿಯಲ್ಲಿ ನಡೆಸೋಕೆ ಪ್ರೇರಣೆ ನೀಡೋ ಶಕ್ತಿಗಳು. ನಮ್ಮೊಳಗೆ, ನಮ್ಮ ಸುತ್ತ ಇರೋ ಈ ದೈವಿ ರೂಪಗಳ ಅರಿವು ನಮ್ಮ ಯೋಚನೆಗಳನ್ನ ಆ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುತ್ತೆ.
ವಾವ್! ಹಾಗಾದ್ರೆ ಗಾಯತ್ರಿ ಮಂತ್ರ ಅಂದ್ರೆ ಕೇವಲ ಸೂರ್ಯನಿಗೆ ಮಾಡೋ ಪ್ರಾರ್ಥನೆ ಅಥವಾ ಶಕ್ತಿ ಕೊಡು ಅಂತ ಕೇಳೋದಷ್ಟೇ ಅಲ್ಲ, ಬದಲಿಗೆ ನಮ್ಮ ಸುತ್ತ ಮತ್ತೆ ನಮ್ಮೊಳಗೆ ಇರೋ ಭಗವಂತನ ಆರು ಬೇರೆ ಬೇರೆ ಅಭಿವ್ಯಕ್ತಿಗಳನ್ನ ಮೊದಲು ಗುರುತಿಸಿ, ಆಮೇಲೆ ಅವುಗಳ ಗುಣಗಳನ್ನ, ಕಾಲಾತೀತತೆ, ಸೃಷ್ಟಿಶಕ್ತಿ, ಶ್ರೇಷ್ಠತೆ, ತೇಜಸ್ಸು, ವ್ಯಾಪಕತೆ, ಧ್ಯಾನಕ್ಕೆ ಯೋಗ್ಯತೆ, ಬುದ್ಧಿ ಪ್ರೇರಣೆ, ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ಧ್ಯಾನಿಸೋಕೆ ಒಂದು ರೀತಿ ಗೈಡ್ ಇದ್ದಾಗೆ. ಇದು ನಿಜಕ್ಕೂ ಉಪನಿಷತ್ತುಗಳು ಮತ್ತೆ ಭಟ್ಟರ ವಿಶ್ಲೇಷಣೆ ಕೊಡೋ ಒಂದು ಆಹಾ ಕ್ಷಣನೇ ಸರಿ.
ಖಚಿತವಾಗಿ ಹೌದು. ಈ ಷಟ್ಕುಕ್ಷಿ ಅನ್ನೋ ಪರಿಕಲ್ಪನೆ ಗಾಯತ್ರಿ ಮಂತ್ರದ ಪದಗಳಿಗೆ ಒಂದು ತುಂಬಾನೇ ಆಳವಾದ, ಒಂದು ತಾತ್ವಿಕವಾದ ಅರ್ಥವನ್ನು ಕೊಡುತ್ತೆ.
ಭಗವಂತ ಎಲ್ಲೋ ದೂರದಲ್ಲಿಲ್ಲ, ಆತ ಗಾಯತ್ರಿ ರೂಪದಲ್ಲಿ, ಅವತಾರಗಳಲ್ಲಿ, ನಮ್ಮ ಮಾತಲ್ಲಿ, ಈ ನೆಲದಲ್ಲಿ, ನಮ್ಮ ಶರೀರದಲ್ಲಿ, ಕೊನೆಗೆ ನಮ್ಮ ಹೃದಯದಲ್ಲೂ ಇದ್ದಾನೆ ಅನ್ನೋ ಅರಿವನ್ನ ಇದು ಮೂಡಿಸುತ್ತೆ. ಮಂತ್ರದ ಒಂದೊಂದು ಅಕ್ಷರ, ಒಂದೊಂದು ಪದ ಈ ಸತ್ಯವನ್ನೇ ನಮಗೆ ತಿಳಿಸ್ಕೊಡುತ್ತೆ ಅಂತ ಹೇಳ್ಬೋದು.
ನಿಜಕ್ಕೂ ಈ ಚರ್ಚೆ ಗಾಯತ್ರಿ ಮಂತ್ರವನ್ನ ನಾವು ನೋಡೋ ದೃಷ್ಟಿಯನ್ನೇ ಬದಲಾಯಿಸುವಂತಿದೆ. ಹಾಗಾದ್ರೆ ಕೇಳುಗರಿಗೆ ಕೊನೆಯಲ್ಲಿ ಒಂದು ಯೋಚನೆ ಮಾಡೋಣ. ನಾವು ಗಾಯತ್ರಿ ಮಂತ್ರವನ್ನ ಜಪಿಸುವಾಗ ಅದರ ಪದಗಳು ಕೇವಲ ಸೂರ್ಯನನ್ನಲ್ಲ, ಈ ಆರು ರೂಪಗಳನ್ನ, ಅದರಲ್ಲೂ ವಿಶೇಷವಾಗಿ ನಮ್ಮ ಶರೀರದಲ್ಲಿ ಮತ್ತು ನಮ್ಮ ಹೃದಯದಲ್ಲೇ ನೆಲೆಸಿರುವ ಆ ದೈವಿಕತೆಯನ್ನ ಸೂಚಿಸ್ತವೆ ಅಂತ ಮನಸ್ಸಲ್ಲಿಟ್ಕೊಂಡ್ರೆ, ಆಗ ನಮ್ಮ ಜಪದ ಅನುಭವ ಅಥವಾ ಆ ದೈವಿಕ ಸಾನ್ನಿಧ್ಯದ ಅರಿವು ಹೇಗೆ ಇನ್ನೂ ಆಳವಾಗಬಹುದು? ಇದನ್ನೊಮ್ಮೆ ಯೋಚನೆ ಮಾಡಿ ನೋಡಿ. ಮುಂದಿನ ವಿಶ್ಲೇಷಣೆಯೊಂದಿಗೆ ಮತ್ತೆ ಭೇಟಿಯಾಗೋಣ.